Hi, welcome back to my channel Middle Class Mom Corner vlogsಗೆ ಸ್ವಾಗತ. ಸೊ ಇವತ್ತು ನಾನು ಯಾವ ಟಾಪಿಕ್ ತೊಗೊಂಡ್ಬಂದಿದ್ದೀನಿ ಅಂದರೆ, ಲೇಟಾಗಿ ಎದ್ದರೂ ಕೂಡ ನಾವು ಆರಾಮಾಗಿ ಎಲ್ಲ ಕೆಲಸನೂ ಮಾಡ್ಕೋಬೋದು. ಸೊ ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮೇಯ್ನಾಗಿ ನಾವು ಏನು ಮಾಡಬೇಕು ಅಂದರೆ, ಇಲ್ಲಿ ಲಂಚ್ ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ನಾನು ಬದ್ನೆಕಾಯಿ ಅಡ್ಗಾಯಿ ಹಾಗೆ ಜೀರಾ ರೈಸ್ ಮಾಡ್ತಾಯಿದ್ದೀನಿ, ಚಪಾತಿ, ಓಕೆನಾ. ಸೊ ಇಷ್ಟು ಲಂಚ್ ಬಾಕ್ಸ್ ರೆಸಿಪಿ ಇವತ್ತಿಂದು. ಹಾಗೆ ರೆಸಿಪಿ ಶೇರ್ ಮಾಡ್ತಾ ಮಾಡ್ತಾ ನಾನು ನಿಮಗೆ ನಾನು ಯಾವ ಥರ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ಸೊ ಮೇಯ್ನಾಗಿ ನಾವು ಫಸ್ಟ್ ಏನು ಮಾಡಬೇಕು ಅಂದರೆ, ಹಿಂದಿನ ದಿನವೇ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಬೇಕು, ಓಕೆನಾ. ಸೊ ನೀವು ಲೇಟಾಗಿ ಹೇಳಿ, ಬೇಗ ಹೇಳಿ, ಏನಾದರೂ ಮಾಡಿ, ಒಟ್ಟಿನಲ್ಲಿ ಹಿಂದಿನ ದಿನ ನಾವು ನಾಳೆ ಏನು ಮಾಡಬೇಕು, ನಾಷ್ಟಕ್ಕೆ ಏನು ಮಾಡಬೇಕು, ಹಾಗೆ ನೀವೇನಾದ್ರು ಟಿಫನ್ ಕಟ್ಟಬೇಕು ಅಂದರೆ ಲಂಚ್ ಬಾಕ್ಸ್ ಎಲ್ಲ ಕಟ್ಟಬೇಕಂದ್ರೆ ಏನು ಕಟ್ಟಬೇಕು, ಸೊ ಅದನ್ನು ಪ್ರಿಪೇರ್ ಮಾಡಿಟ್ಕೊಳ್ಳಿ ತಲೆಯಲ್ಲಿ, ಅಥವಾ ಒಂದು ಕಡೆ ಡೈರಿ ಮಾಡಿ ಬರೆದಿಡ್ತೀರ ಬರೆದಿಡ್ಬೋದು. ನೀವು ಏನು ಮಾಡಬೇಕು ಅಂದ್ಕೊಂಡಿರ ಅದನ್ನು ಫಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಪಟ್ ಅಂತ ಬಿಟ್ಟು ಕೆಲಸ ಬೇಗ ಬೇಗ ಆಗಿಬಿಡುತ್ತೆ. ನೀವು ಲೇಟಾಗಿ ಎದ್ದರೂ ಕೂಡ ಫ್ರೆಶ್ ಅಪ್ ಆಗಿ ಬಂದು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಈ ಕಡೆ ನೀವೇನಾದ್ರು ಚಹಾ ಕುಡಿತಿದ್ರೆ ಚಹಾಕ್ಕೆ ಇಟ್ಬಿಟ್ಟು ಮಿಕ್ಕಿದ್ದು ಹೊರಗಡೆ ಬಂದು ಕಸ ಎಲ್ಲ ಮಾಡ್ಕೊ ಕಸ ಹುಡುಗಿ ರಂಗೋಲಿ ಎಲ್ಲ ಹಾಕಿಬಿಡೋದು. ಸೊ ಈಗ ಚಹಾ ಅಲ್ಲಿ ಕುದಿಯೋಷ್ಟರಲ್ಲಿ ಕೆಲಸ ಎಲ್ಲ ಕಸ ಹೊರಗಿಂದೆಲ್ಲ ಕಸ ರಂಗೋಲಿ ಹಾಕೋದು ಎಲ್ಲ ಆಗಿಬಿಡುತ್ತೆ. ಅದಾದಮೇಲೆ ಒಳಗಡೆ ಹೋಗಿ ಚಹಾ ಸೋಸಿಟ್ಟು ಈ ಕಡೆ ಗೋಧಿ ಹಿಟ್ಟು ನಾದಿಟ್ಟು ಕುಕ್ಕರ್ ಹಚ್ಚಿ ಚಹಾ ಕುಡೀರಿ, ಓಕೆನಾ. ನೀವು ಇಷ್ಟರಲ್ಲಿ ಆಗ್ಬೋದಾ ಅಂದರೆ ಮನಸ್ಸು ಮಾಡಿದರೆ ಆಗುತ್ತೆ. ಸೊ ಅದನ್ನು ಮಾಡಿ ಚಹಾ, ಯಾಕಂದರೆ ಬಿಸಿ ಇರುತ್ತೆ, ಬಿಸಿ ಇದು ನೀವು ಸ್ಲೋ ಆಗಿ ಕುಡ್ಕೋತ ಕೂತ್ರೆ ಟೈಮ್ ಆಗುತ್ತೆ. ಹಾಗಾಗಿ ಮೇಯ್ನಾಗಿ ನೀವು ಈ ಕಡೆ ಚಹಾ ಕುದಿಯೋಕ್ಕೆ ಇಟ್ಬಿಟ್ಟು ಕಸ ಗುಡಿಸಿ ರಂಗೋಲಿ ಹಾಕ್ಕೊಳ್ಳಿ. ಅದಾದಮೇಲೆ ಎದ್ದ ಮೇಲೆ ನೀವು ಚಹಾ ಸೋಸಿಟ್ಟು ಚಹಾ ಸೋಸಿ ಇಟ್ಬಿಟ್ಟು ನೀವು ಈ ಕಡೆ ಕುಕ್ಕರ್ ಹಚ್ಚಿ ಹಿಟ್ಟು ನಾದ್ಬಿಟ್ರೆ ಒಂದು ಅರ್ಧ ಕೆಲಸ ನಿಮಗೆ ಹೋಗ್ಬಿಡುತ್ತೆ. ಇದು ಮೇಯ್ನಾಗಿ ಹಾಕ್ಬೇಕಂದ್ರೆ ನೀವು ಏನು ಪಲ್ಯ ಮಾಡಬೇಕು ಅದನ್ನೆಲ್ಲ ಫಿಕ್ಸ್ ಮಾಡ್ಕೊಂಡಿರಬೇಕು ಹಿಂದಿನ ದಿನಾನೇ. ಅದಾದಮೇಲೆ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಯಾವ ಇವಾಗ ಟೈಮ್ ಇಲ್ಲ, ಇಷ್ಟು ಟೈಮಲ್ಲಿ ಏನಾಗುತ್ತೆ ಅದನ್ನು ನೀವು ಇದು ಮಾಡ್ಕೋಬೇಕು. ಇವಾಗ ನೋಡಿ, ಅನ್ನ ಅಂದರೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಬೇರೆ, ಆಮೇಲೆ ಟಿಫನ್ಗೆ ಬೇರೆ, ಈ ಥರ ನಿಮಗೆ ಕಟ್ಟೋಕ್ಕೆ ಟೈಮ್ ಇಲ್ಲ ಅಂದರೆ ಯಾವ ಥರ ಕಾಂಬಿನೇಷನ್ ಮಾಡ್ಕೊ. ಈಗ ಇವಾಗ ಪೂರಿ ಮಾಡಿದರೆ ನಿಮ್ಗೆ ಮಧ್ಯಾಹ್ನ ಪೂರಿನೇ ತಿಂತಿದ್ರೆ ನೀವು ಪೂರಿನೇ ಮಾಡ್ಬೋದು. ಇಲ್ಲಾಂದರೆ ಪೂರಿಗೆ ಬೆಳಿಗ್ಗೆ ನಾಷ್ಟಕ್ಕೆ ಪೂರಿ ಮಾಡಿಕೊಟ್ರು ಅವ್ರಿಗೆ ಮಧ್ಯಾಹ್ನ ನಿಮ್ಗೆ ಏನಾಗುತ್ತೆ ಅಂದರೆ ಚಪಾತಿ ಪಲ್ಯ, ಅದೇ ಪಲ್ಯ ಹಾಕಿಬಿಟ್ಟು ಚಪಾ ಅದ್ರ ಜೊತೆ ಚಪಾತಿ ಮಾಡಿದರೆ ಕಾಂಬಿನೇಷನ್ನು ಆಗುತ್ತೆ, ಹಾಗೆ ನಿಮಗೆ ಕೆಲಸನೂ ಕೂಡ ಈಸಿ ಆಗುತ್ತೆ. ಕೆಲವೊಂದು ಸತಿ ನಾನು ಹಾಗೆ ಮಾಡ್ತೀನಿ, ಪೂರಿ ಮಾಡಿದರೆ ಪಲ್ಯ ಸಾಗು ಈ ಥರ ಪಲ್ಯ ಮಾಡಿದರೆ ಅದಕ್ಕೆ ಚಪಾತಿಗೂ ನಡೆಯುತ್ತೆ. ಆಮೇಲೆ ಬೆಳಗ್ಗೆ ನಾಷ್ಟಕ್ಕೆ ಅದ್ರ ಜೊತೆ ಪೂರಿ ಮಾಡಿದರೆ ಈ ಕಡೆ ನಾಷ್ಟನೂ ಆಗುತ್ತೆ, ಮಧ್ಯಾಹ್ನ ಡಬ್ಬಿನೂ ಕಟ್ದಂಗೆ ಆಗುತ್ತೆ. ಹಾಗಾಗಿ ಎರಡೂ ಕೂಡ ಈ ಥರ ಯಾವ್ದು ಈಸಿ ಆಗುತ್ತೆ ಅದನ್ನು ನೋಡ್ಕೊಂಡ್ಬಿಟ್ಟು ಮಾಡ್ಕೋಬೋದು ನಾವು, ಓಕೆನಾ. ಇಲ್ಲ ಮನೆಯಲ್ಲಿ ನಾಷ್ಟಕ್ಕೂ ರೈಸ್ ಉಣ್ತಾರೆ, ಅಡ್ಜಸ್ಟ್ ಮಾಡ್ಕೋತಾರೆ ಅಂದರೆ ನೀವು ಕೆಲವೊಂದು ಸರ್ತಿ ಅರ್ಜೆಂಟ್ ಇದ್ದರೆ ಆ ರೈಸ್ನೇ ಕೂಡ ಜಾಸ್ತಿ ಮಾಡಿ ಅದನ್ನು ಕೂಡ ನಾಷ್ಟಕ್ಕೆ ಕೊಡ್ಬೋದು. ಈ ಥರ ನಾವು ಒಂದು ಸ್ವಲ್ಪ ಇದು ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಏನು ಮಾಡ್ತಾಯಿದ್ರೆ ಅದಕ್ಕೆ ಏನೇನು ಬೇಕು, ಉಳ್ಳಿಗಡ್ಡಿ, ಟಮಾಟಿ, ಕೊತ್ತಂಬರಿ, ಕರಿಬೇವು, ಮೆಣಸಿಕಾಯಿ, ಲಿಂಬೆಹಣ್ಣು ಇದನ್ನೆಲ್ಲ ಕೂಡ ಒಂದೇ ಸರ್ತಿ ತೊಗೊಂಡು ಒಂದೇ ಸರ್ತಿ ಕಟ್ ಮಾಡಿ ಇಟ್ಕೊಂಡು ಮೇಲ್ಗಡೆ ಎದ್ದು ನಿಂತು ಸ್ಟವ್ ಮೇಲೆ ಬೇಗ ಬೇಗ ಪಾತ್ರೆ ಇಟ್ಟು ಒಗ್ಗರಣೆ ಹಾಕಿಬಿಟ್ರೆ ಕೆಲಸ ಬೇಗ ಆಗಿಬಿಡುತ್ತೆ. ಇಲ್ಲ ಅಂದರೆ ನೀವು ಹೆಂಗಾಗುತ್ತೆ ಅಂದರೆ ಒಂದು ತೊಗೊಳ್ಳೋದು ಪಲ್ಯಗೆ ಅಂತ ಬಿಟ್ಟು ಏನು ಬೇಕು ಅದನ್ನು ತೊಗೊಂಡು ಹೆಚ್ಕೊಂಡು ಅದನ್ನು ಒಗ್ಗರಣೆ ಹಾಕಿ ಅದಾದಮೇಲೆ ಮತ್ತೆ ನಾಷ್ಟಕ್ಕೆ ಹೆಚ್ಕೊಳ್ಳೋದು, ಕೆಲಸನೂ ವೇಸ್ಟ್ ಅಂದರೆ ಟೈಮು ವೇಸ್ಟ್ ಆಗುತ್ತೆ. ಆಮೇಲೆ ನಿಮಗೂ ಕೂಡ ಬೋರ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಸರ್ತಿ ತೊಗೊಂಡ್ಬಿಟ್ಟು ಎಲ್ಲ ಹೆಚ್ಕೊಂಡು ಮೇಲ್ಗಡೆ ಕುಕ್ಕರ್ ಆಗುವಷ್ಟರಲ್ಲಿ ನಿಮ್ಮದು ಕೆಳಗಡೆ ಎಲ್ಲ ಹೆರ್ಚೋದಾಗುತ್ತೆ. ಆಮೇಲೆ ಎದ್ದು ನಿಂತು ಎಲ್ಲನೂ ಒಗ್ಗರಣೆ ಹಾಕ್ಕೊಂಡ್ರೆ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ. ಇನ್ನು ಮಕ್ಕಳಿಗೆ ಏನೇನು ಬೇಕು ಇದನ್ನೆಲ್ಲ ಸ್ವಲ್ಪ ನೈಟೇ ಎಲ್ಲ ನೀವು ಇದು ಮಾಡಿಟ್ಕೊಂಡ್ರೆ, ಅಡ್ಜಸ್ಟ್ ಮಾಡಿಟ್ಕೊಂಡ್ರೆ ಟೈಮ್ ಬೆಳಿಗ್ಗೆ ಸೇವ್ ಆಗುತ್ತೆ, ಓಕೆನಾ. ಸೊ ಇಷ್ಟರಲ್ಲಿ ಒಂದು ಅರ್ಧ ಗಂಟೆಯಲ್ಲಿ ನಾಷ್ಟ, ಆಮೇಲೆ ಡಬ್ಬಿ ಏನಾದ್ರು ಕಟ್ಟಬೇಕಂದ್ರೆ ಡಬ್ಬಿದು ಎರಡೂ ಕೂಡ ಪ್ರಿಪೇರ್ ಆಗಿಬಿಡುತ್ತೆ, ಓಕೆನಾ. ಸೊ ಹಾಗಾಗಿ ಯಾವ ಥರ ಒಂದು ಸ್ವಲ್ಪ ಎಲ್ಲಿ ಟೈಮ್ ಸೇವ್ ಆಗುತ್ತೋ ಅಷ್ಟು ನೀವು ಮಾಡ್ಕೋಬೋದು. ಕೆಲವೊಂದು ಸರ್ತಿ ಲೇಟಾಗಿದ್ರೂ ಕೂಡ ಕೆಲಸ ಬೇಗ ಆಗುತ್ತೆ. ಜಲ್ದಿ ಆದಾಗ ನನಗನ್ಸುತ್ತೆ, ಏ ಒಂದೊಂದು ಸರ್ತಿ ಯಾಕೆ ಇಷ್ಟು ಜಲ್ದಿ ಆಗಿಬಿಡುತ್ತಲ್ಲ ಅಂತೇಳಿ. ಅರ್ಧ ಗಂಟೆಯಲ್ಲಿ ಕೆಲಸ ಆಗಿಬಿಡುತ್ತೆ, ನಾಷ್ಟನೂ ಆಗುತ್ತೆ, ಡಬ್ಬಿನೂ ಆಗುತ್ತೆ, ಆಮೇಲೆ ಮಕ್ಕಳಿಗೂ ರೆಡಿ ಮಾಡೋದಾಗುತ್ತೆ, ಎಲ್ಲ ಆಗುತ್ತೆ. ಯಾಕಂದರೆ ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ನಾಳೆ ಏನು ಮಾಡಬೇಕು ಇವತ್ತು ನಾವು ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ರೆ ಅದು ಎದ್ದ ತಕ್ಷಣ ಆಟೋಮೆಟಿಕಲಿ ನಾವು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಿ. ಏನೂ ಪ್ಲ್ಯಾನ್ ಇಲ್ಲ, ಹೋಗಿ ಕಿಚನಲ್ಲಿ ನಿಂತರೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಹೋಗುತ್ತೆ. ನೀವು ಬೇಕಿದ್ದರೆ ನೋಡಿ ರಿಲೇಟ್ ಮಾಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಹೆಣ್ಮಕ್ಳಿಗೆ ಕೂಡ ಈ ಈ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಹಿಂದಿನ ದಿನ ಸ್ವಲ್ಪ ಯೋಚನೆ ಮಾಡಿಟ್ಕೊಂಡ್ರೆ ನಮಗೆ ಬೆಳಗ್ಗೆ ಬೇಗ ಕೆಲಸ ಆಗುತ್ತೆ. ಆ ಥರ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನು ಅವರೆಲ್ಲ ಹೋದ್ಮೇಲೆ ಮಿಕ್ಕಿದ್ದು ಬಾಂಡೆ ತೊಳೆಯೋದು ಇದೇನಿರುತ್ತೆ ಅದೆಲ್ಲ ಕೆಲಸನೂ ಮಾಡ್ಕೋಬೋದು. ಆದಷ್ಟು ರಾತ್ರಿಯೇ ಮಾಡಿಟ್ಟರೆ ಬೆಳಗ್ಗೆ ನಿಮ್ಗೆ ಕೆಲಸ ಮಾಡೋದಕ್ಕೆ ಒಂದು ಸ್ವಲ್ಪ ಮೋಟಿವೇಟ್ ಸಿಗುತ್ತೆ ಅಷ್ಟೇ. ಕಿಚನೆಲ್ಲ ಹೊಲಸಿಟ್ಟು ಬಾಂಡೆ ಎಲ್ಲ ಹಾಗೆ ಇಟ್ಟು ಕ್ಲೀನ್ ಮಾಡ್ದೇ ಹೋದರೆ ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನ ನೋಡಿದ ತಕ್ಷಣ ಮತ್ತೆ ಡಿಮೋಟಿವೇಟ್ ಆಗುತ್ತೆ, ಅಡುಗೆ ಮಾಡೋಕೆ ಅಷ್ಟೊಂದು ಮನ್ಸು ಬರೋಲ್ಲ. ಇದು ನಿಮಗೆ ಸಣ್ಣ ಸಣ್ಣ ವಿಷಯ ಅನಿಸ್ಬೋದು, ಬಟ್ ಅಲ್ಲಿ ಅಡುಗೆ ಮನೇಲಿ ಕೆಲಸ ಮಾಡೋರಿಗೆ ಅದು ಜಾಸ್ತಿ ಅನ್ಸುತ್ತೆ. ನನಗಂತೂ ಜಾಸ್ತಿ ಏನಾದ್ರು ಬಾಂಡೆ ಇದ್ದರೆ ಮುಗಿದೋಯ್ತು, ಒಂದು ಸ್ವಲ್ಪ ಮೈಂಡ್ ಸ್ಲೋ ಆಗಿಬಿಡುತ್ತೆ. ಹಾಗಾಗಿ ರಾತ್ರಿಯೇ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಟ್ಟರೆ ಬೆಳಗ್ಗೆ ಕೆಲಸ ಜಾಸ್ತಿ ಬೇಗ ಬೇಗ ಆಗುತ್ತೆ. ಒಂದು ಸ್ವಲ್ಪ ಇಷ್ಟೇ ಎಲ್ಲ ಕೆಲಸ ಮಾಡಿಬಿಟ್ರೆ ಆಯ್ತು ಬಿಡು ಅನಿಸ್ಬಿಡುತ್ತೆ. ಹಾಗಾಗಿ ಆದಷ್ಟು ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಅದಾದಮೇಲೆ ಇಲ್ಲಿ ನಾನು ಜೀರಾ ರೈಸ್ ಮಾಡ್ತಾಯಿದ್ದೀನಿ. ಜೀರಾ ರೈಸ್ಗೆ ಕುಕ್ಕರ್ ಹಚ್ಚಿದ್ರೆ ನನ್ನ ಮಕ್ಕಳು ಏಳ್ತಾರೆ, ಹಾಗಾಗಿ ಬಾಸ್ಮತಿ ರೈಸ್ ಮಾಡ್ತಾಯಿದ್ದೀನಿ. ಸೊ ಬಾಸ್ಮತಿ ರೈಸು ಜಸ್ಟ್ ನೀರು ಇಟ್ಬಿಟ್ಟು ಒಂದು ಸ್ವಲ್ಪ ಬೇಯಿಸಿ ತೆಗೆದು ಆಮೇಲೆ ಒಗ್ಗರಣೆ ಹಾಕೋದಷ್ಟೇ. ಹಾಗಾಗಿ ಟೈಮ್ ಜಾಸ್ತಿಯೂ ಹಿಡಿಯೋದಿಲ್ಲ, ಆಮೇಲೆ ಏನಂತಾರೆ ಸೌಂಡಿಗೆ ಅವಳು ಏಳೋದಿಲ್ಲ, ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ಸೊ ಜೀರಾ ರೈಸು ಕಾಂಬಿನೇಷನ್ ಆಗಿ ಬದ್ನೆಕಾಯಿ ಓಕೆನಾ. ಸೊ ಚಪಾತಿ ಇಷ್ಟು ಇವತ್ತಿನ ಲಂಚ್ ಬಾಕ್ಸ್ ರೆಸಿಪಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.